ಹಾಯ್, ಈ ವಿಡಿಯೋದಲ್ಲಿ ನಾನು ನಿಮ್ಗೆ CA course ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಶಾರ್ಟ್ ಆಗಿ, ಬ್ರೀಫ್ ಆಗಿ 10 ಮಿನಿಟ್ಸ್ ಅಲ್ಲಿ ಕವರ್ ಮಾಡೋಣ. ಸೊ CA course ಬಂದು ನಮಗೆ ಟೋಟಲ್ 3 ಲೆವೆಲ್ಸ್ ಅಲ್ಲಿ ಡಿವೈಡ್ ಆಗಿರುತ್ತೆ. First level foundation, second level inter, third level final. ಈ ತರ ನಾವು CA complete ಮಾಡ್ಬೇಕಂದ್ರೆ 3 ಲೆವೆಲ್ಸ್ ಕ್ಲಿಯರ್ ಮಾಡಬೇಕು. ಒಂದ್ ವೇಳೆ PUC ಆದ್ಮೇಲೆ ನೀವು ಬಂದ್ರೆ ನಿಮ್ಗೆ ಆಲ್ the 3 levels apply ಆಗುತ್ತೆ. ಫೌಂಡೇಶನ್ ಫಸ್ಟ್, ಆಮೇಲೆ ಇಂಟರ್, ಆಮೇಲೆ ಫೈನಲ್. ಒಂದ್ ವೇಳೆ ನೀವು ಡಿಗ್ರಿ ಆದ್ಮೇಲೆ CA ಮಾಡ್ಬೇಕಂದ್ರೆ ನಿಮಗೆ ಫೌಂಡೇಶನ್ ಅಪ್ಲೈ ಆಗಲ್ಲ, ಡೈರೆಕ್ಟ್ ನೀವು ಸೆಕೆಂಡ್ ಲೆವೆಲ್ಗೆ ಹೋಗ್ಬೋದು. ಅಂದ್ರೆ ಇಂಟರ್ ಅಂಡ್ ಫೈನಲ್ ಮಾತ್ರ ನಿಮ್ಗೆ ಅಪ್ಲೈ ಆಗುತ್ತೆ, ಫೌಂಡೇಶನ್ ಬೇಕಾಗಿಲ್ಲ. ಡಿಗ್ರಿ ಆದ್ಮೇಲೆ, ಗ್ರಾಜುಯೇಷನ್ ಆದ್ಮೇಲೆ ಬರಬೇಕಂದ್ರೆ CA ಕೋರ್ಸ್ಗೆ. ಅಂಡ್ ಈಗ ಒಂದೊಂದು ಲೆವೆಲ್ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. ಸೊ ಫಸ್ಟ್ ಲೆವೆಲ್ ಫೌಂಡೇಶನ್ ಅಲ್ಲಿ ನಮಗೆ 4 ಪೇಪರ್ಸ್ ಇರ್ತವೆ. ಆ 4 ಪೇಪರ್ಸ್ ಅಲ್ಲಿ ಫಸ್ಟ್ ಪೇಪರ್ ಬಂದು ಅಕೌಂಟಿಂಗ್, ಸೆಕೆಂಡ್ ಪೇಪರ್ ಬಂದು law, third paper quantitative aptitude, fourth paper ಬಂದು ಎಕನಾಮಿಕ್ಸ್. ಈ 4 ಪೇಪರ್ಸ್ ಅಲ್ಲಿ first paper and second paper accounts and law ಬಂದು ಡಿಸ್ಕ್ರಿಪ್ಟಿವ್ ಪೇಪರ್ಸ್. ಅಂದ್ರೆ ಅವ್ರು ಕ್ವಶನ್ ಕೊಡ್ತಾರೆ, ನಾವು ಆನ್ಸರ್ ಡಿಸ್ಕ್ರಿಪ್ಟಿವ್ ಮ್ಯಾನರ್ ಅಲ್ಲಿ ಬರಿಬೇಕು, ನಮ್ಮ PUC exams ತರ. And third paper, fourth paper quantitative aptitude and economics ಬಂದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್. ಸೊ ಒಂದು ಕ್ವಶನ್ ಕೊಡ್ತಾರೆ, ಅದಕ್ಕೆ ಅವರೇ 4 ಆಪ್ಷನ್ಸ್ ಕೊಡ್ತಾರೆ. We need to choose the right answer. Right answer ನ ಪಿಕ್ ಮಾಡಬೇಕು. ಸೊ ಆನ್ಸರ್ ರೈಟ್ ಆದ್ರೆ 1 ಮಾರ್ಕ್ ಬರುತ್ತೆ, ಒಂದು ವೇಳೆ ರಾಂಗ್ ಆದ್ರೆ ನಮಗೆ 0.25 ನೆಗೆಟಿವ್ ಮಾರ್ಕಿಂಗ್. ಅಂದ್ರೆ 4 ರಾಂಗ್ ಆನ್ಸರ್ಸ್ ಮಾಡಿದ್ರೆ 1 ಮಾರ್ಕ್ ನಾವು ಲೂಸ್ ಆಗ್ತೀವಿ. ಈ ತರ ಫೌಂಡೇಶನ್ ಅಲ್ಲಿ 4 ಪೇಪರ್ಸ್ ಇರ್ತವೆ. ಅದರಲ್ಲಿ first 2 papers descriptive, next 2 papers multiple choice questions. ಈ ಫೌಂಡೇಶನ್ ನಾವು ಪಾಸ್ ಆಗ್ಬೇಕಂದ್ರೆ ನಮಗೆ ಸಬ್ಜೆಕ್ಟ್ ಒಂದೊಂದು ಸಬ್ಜೆಕ್ಟ್ ಅಲ್ಲಿ 40 ಮಾರ್ಕ್ಸ್ ಬರಬೇಕು. ಬಟ್ ಇನ್ ಟೋಟಲ್ 4 ಪೇಪರ್ಸ್ ತಗೊಂಡ್ರೆ ನಮಗೆ 200 ಮಾರ್ಕ್ಸ್ ಬರಬೇಕು out of 400. Subject wise 40, but total ನೋಡಿದ್ರೆ ನಮಗೆ 200 ಮಾರ್ಕ್ಸ್, ಅಂದ್ರೆ ಆವರೇಜ್ 50% ಮಾರ್ಕ್ಸ್ ಇರಬೇಕು. ಅಂಡ್ ಈ ಫೌಂಡೇಶನ್ ಎಕ್ಸಾಮ್ ಬಂದು ನಮಗೆ ಇಯರ್ಲಿ 3 ಟೈಮ್ಸ್ ಇರುತ್ತೆ, ಮೇ, ಸೆಪ್ಟೆಂಬರ್ ಅಂಡ್ ಜಾನ್ವರಿ. ನೀವು ಎಕ್ಸಾಮ್ ಮೇ ಅಲ್ಲಿ ಬರಿಬಹುದು, ಸೆಪ್ಟೆಂಬರ್ ಬರಿಬಹುದು ಅಥವಾ ಜನವರಿ ಬರಿಬಹುದು. ಅಂದ್ರೆ ಮೇಲ್ ಎಕ್ಸಾಮ್ ಬರ್ದಿವಿ, ಕ್ವಾಲಿಫೈ ಆಗಿಲ್ಲ, then immediate ಆಗಿ ಮತ್ತೆ ನೀವು ಸೆಪ್ಟೆಂಬರ್ ಎಕ್ಸಾಮ್ ಬರಿಬಹುದು. ಸೆಪ್ಟೆಂಬರ್ ಕ್ವಾಲಿಫೈ ಆಗಿಲ್ಲ, ಮತ್ತೆ ನೀವು ಜನವರಿಲಿ ಎಕ್ಸಾಮ್ ಬರಿಬಹುದು. ಈ ತರ ಫೌಂಡೇಶನ್ ನಮಗೆ 4 ಸಬ್ಜೆಕ್ಟ್ಸ್, 400 ಮಾರ್ಕ್ಸ್, ಪಾಸ್ ಆಗ್ಬೇಕಂದ್ರೆ 200 ಮಾರ್ಕ್ಸ್ ಬರಬೇಕು. ಅಂಡ್ ಇಯರ್ಲಿ 3 ಟೈಮ್ಸ್ ಎಕ್ಸಾಮ್ ಇರುತ್ತೆ. ಈ ಫೌಂಡೇಶನ್ ಎಕ್ಸಾಮ್ ನಾವು ಕ್ಲಿಯರ್ ಮಾಡ್ಬೇಕಂದ್ರೆ ನಮಗೆ ಮಿನಿಮಮ್ ಒಂದು 5 to 6 months preparation coaching time ಬೇಕಾಗುತ್ತೆ. Coaching plus preparation 5 to 6 months ಇದ್ರೆ ನಾವು ಫೌಂಡೇಶನ್ ಕ್ಲಿಯರ್ ಮಾಡಬಹುದು. ಒನ್ಸ್ ಫೌಂಡೇಶನ್ ಆದ್ಮೇಲೆ ನಾವು ಸೆಕೆಂಡ್ ಲೆವೆಲ್ ಹೋಗಬೇಕು, that is CA inter. ಈ CA ಇಂಟರ್ದಲ್ಲಿ ಟೋಟಲ್ ನಮಗೆ 6 ಪೇಪರ್ಸ್ ಇರ್ತವೆ. ಈ 6 ಪೇಪರ್ಸ್ ಅವರು 2 ಗ್ರೂಪ್ಸ್ ತರ ಡಿವೈಡ್ ಮಾಡಿದ್ದಾರೆ. ಫಸ್ಟ್ ಗ್ರೂಪ್ ಅಲ್ಲಿ 3 ಪೇಪರ್ಸ್, ಸೆಕೆಂಡ್ ಗ್ರೂಪ್ ಅಲ್ಲಿ 3 ಪೇಪರ್ಸ್ ಡಿವೈಡ್ ಮಾಡಿದ್ದಾರೆ. ಅದರಲ್ಲಿ ಫಸ್ಟ್ ಪೇಪರ್ ಬಂದು ಅಕೌಂಟಿಂಗ್, ಸೆಕೆಂಡ್ ಪೇಪರ್ ಬಂದು ಲಾ, ಥರ್ಡ್ ಪೇಪರ್ ಬಂದು tax, fourth paper cost accounting, fifth paper auditing and last paper financial management and strategic management. And ನೀವು ಎಲ್ಲಾ 6 ಪೇಪರ್ಸ್ ಒಂದೇ ಸಲ ಬರಿಬಹುದು ಅಥವಾ 3 ಪೇಪರ್ಸ್ ಒಂದು ಅಟೆಂಪ್ಟ್ ಅಲ್ಲಿ, ಅನದರ್ 3 ಪೇಪರ್ಸ್ ಒಂದು ಅಟೆಂಪ್ಟ್ ಅಲ್ಲಿ ಬರಿಬಹುದು. ಅಂದ್ರೆ ಗ್ರೂಪ್ 1 ಒಂದು ಅಟೆಂಪ್ಟ್, ಗ್ರೂಪ್ 2 ಒಂದು ಅಟೆಂಪ್ಟ್ ಬರಿಬಹುದು. ಅಂಡ್ ಈ CA ಇಂಟರ್ದಲ್ಲಿ ನಿಮಗೆ ಪ್ರತಿ ಸಬ್ಜೆಕ್ಟ್ ಅಲ್ಲಿ 70 ಮಾರ್ಕ್ಸ್ ಡಿಸ್ಕ್ರಿಪ್ಟಿವ್ ಕ್ವಶನ್ಸ್ ಇರ್ತವೆ, ಅಂದ್ರೆ ಕ್ವಶನ್ ಕೊಡ್ತಾರೆ, ನಾವು ಆನ್ಸರ್ ಬರಿಬೇಕು. ಅಂಡ್ 30 ಮಾರ್ಕ್ಸ್ ಬಂದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಇರ್ತವೆ. ಅಂದ್ರೆ ಒಂದು ಕ್ವಶನ್ ಕೊಡ್ತಾರೆ, 4 ಆಪ್ಷನ್ಸ್ ಕೊಡ್ತಾರೆ, we have to choose the right answer. And ಒಂದು ರಾಂಗ್ ಆನ್ಸರ್ ಆದ್ರೆ ಇಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇರಲ್ಲ. ಈ ಇಂಟರ್ ಎಕ್ಸಾಮ್ ಬಂದು ನಮಗೆ ಟೋಟಲ್ ಇಯರ್ಲಿ 3 ಟೈಮ್ಸ್ ಅಲ್ಲಿ ಇರುತ್ತೆ, ಮೇ, ಸೆಪ್ಟೆಂಬರ್ ಅಂಡ್ ಜನವರಿ. ನೀವು ಮೇ ಬರಿಬಹುದು, ಸೆಪ್ಟೆಂಬರ್ ಬರಿಬೋದು, ಜನವರಿ ಬರಿಬಹುದು. ನೀವು ಬೇಕಂದ್ರೆ ಎಲ್ಲಾ 6 ಪೇಪರ್ಸ್ ಮೇಲೆ ಬರಿಬಹುದು, ಅಥವಾ ಮೇಲೆ 3 ಪೇಪರ್ಸ್, ಸೆಪ್ಟೆಂಬರ್ 3 ಪೇಪರ್ಸ್ ಈ ತರ ಡಿವೈಡ್ ಮಾಡ್ಕೋಬಹುದು. ಗ್ರೂಪ್ 1 ಒಂದ್ಸಲ, ಗ್ರೂಪ್ 2 ಒಂದ್ಸಲ. ಅಂಡ್ ಇಂಟರ್ ನಾವು ಪಾಸ್ ಆಗ್ಬೇಕಂದ್ರೆ ಪ್ರತಿ ಸಬ್ಜೆಕ್ಟ್ ಅಲ್ಲಿ ನಮಗೆ 40 ಮಾರ್ಕ್ಸ್ ಬರಬೇಕು, ಬಟ್ ಅಗ್ರಿಗೇಟ್ ಆವರೇಜ್ ಆಗಿ 50% ಇರಬೇಕು. ಎಕ್ಸಾಂಪಲ್, ನೀವು ಓನ್ಲಿ ಗ್ರೂಪ್ 1 ಎಕ್ಸಾಮ್ ಬರ್ದಿರಾ CA ಇಂಟರ್ದಲ್ಲಿ ಫಸ್ಟ್ ಗ್ರೂಪ್, ಅದರಲ್ಲಿ ಸಬ್ಜೆಕ್ಟ್ ತಗೊಂಡ್ರೆ ಒಂದೊಂದು ಸಬ್ಜೆಕ್ಟ್ 40 40 ಬರಬೇಕು, ಬಟ್ ಟೋಟಲ್ ನೋಡಿದ್ರೆ ಗ್ರೂಪ್ 1 ಅಲ್ಲಿ 150 ಮಾರ್ಕ್ಸ್ ಇರಬೇಕು. ನೀವು ಗ್ರೂಪ್ ಎಕ್ಸಾಮ್ ಬರೆದ್ರೆ ಒಂದೊಂದು ಸಬ್ಜೆಕ್ಟ್ ಅಲ್ಲಿ 40 40 ಬರಬೇಕು, ಬಟ್ ಇನ್ ಟೋಟಲ್ ನಿಮಗೆ 150 ಬರಬೇಕು. ಅಂದ್ರೆ ಸಬ್ಜೆಕ್ಟ್ ವೈಸ್ 40, ಬಟ್ ಆವರೇಜ್ ತಗೊಂಡ್ರೆ ನಮಗೆ 50% ಇರಬೇಕು. ಈ CA inter ಆದ್ಮೇಲೆ ನಮಗೆ ಒಂದು 2 ಇಯರ್ಸ್ ಟ್ರೈನಿಂಗ್ ಪೀರಿಯಡ್ ಇರುತ್ತೆ. We call it articleship. Articleship ಅಲ್ಲಿ ನಾವ್ ಏನ್ ಮಾಡ್ತೀವಿ ಅಂದ್ರೆ, ಈ ಇಂಟರ್ ಲೆವೆಲ್ ಫೌಂಡೇಶನ್ ಯಾವ್ದು ನೀವು ಸ್ಟಡಿ ಮಾಡಿದ್ದೀರೋ ಅದು ಪ್ರಾಕ್ಟಿಕಲ್ ಆಗಿ ವರ್ಕ್ ಮಾಡಬೇಕು. ಒಂದು ಆಡಿಟರ್ ಹತ್ರ ನೀವು ಕೆಲ್ಸಕ್ಕೆ ಹೋಗ್ಬೇಕು, ಒಂದು 2 ಇಯರ್ಸ್ ಟ್ರೈನಿಂಗ್. ಆ ಟ್ರೈನಿಂಗ್ ಪೀರಿಯಡ್ ನಲ್ಲಿ ನೀವು ಪ್ರಾಕ್ಟಿಕಲ್ ಆಗಿ ವರ್ಕ್, ಒಂದು ಆಡಿಟರ್ ಯಾವ ತರ ವರ್ಕ್ ಮಾಡ್ತಾರೆ ಅಲ್ಲಿ ನೀವು ಅಲ್ಲಿ ತಿಳ್ಕೊಳ್ಬೇಕು. ಅಂಡ್ ಈ ಟ್ರೈನಿಂಗ್ ಅಲ್ಲಿ ನಿಮ್ಗೆ ಎವ್ರಿ ಮಂತ್ 10,000 ರುಪೀಸ್ ಇಂದ 15,000 ರುಪೀಸ್ ವರೆಗೂ ಸ್ಯಾಲರಿನೂ ಕೊಡ್ತಾರೆ. ಆ ಟ್ರೈನಿಂಗ್ ಮುಗಿಸಿದ ಮೇಲೆ, ಕಂಪ್ಲೀಟ್ ಆದ್ಮೇಲೆ ನೀವು CA final exam ಬರೀಬೇಕು. That is the final level. ಈ ಫೈನಲ್ ದಲ್ಲಿ ಮತ್ತೆ 6 ಪೇಪರ್ಸ್ ಇರ್ತವೆ. Group 1 3 papers, group 2 3 papers ಅಂತ ಡಿವೈಡ್ ಮಾಡಿರ್ತಾರೆ. ಸೊ ಫಸ್ಟ್ ಪೇಪರ್ ಬಂದು ಫೈನಾನ್ಷಿಯಲ್ ರಿಪೋರ್ಟಿಂಗ್, ಸೆಕೆಂಡ್ ಪೇಪರ್ ಬಂದು advanced financial management, third paper ಬಂದು auditing, fourth paper direct taxation, fifth paper indirect taxation and sixth paper integrated business solutions. ಈ ತರ ಟೋಟಲ್ 6 ಸಬ್ಜೆಕ್ಟ್ಸ್ ಇರ್ತವೆ. ಅಂಡ್ ಎವ್ರಿ ಸಬ್ಜೆಕ್ಟ್ ಅಲ್ಲಿ ನಮಗೆ 70% descriptive, 30% multiple choice questions. And ಇಲ್ಲಿ ನಾವು ಪಾಸ್ ಆಗ್ಬೇಕಂದ್ರೆ ಸಬ್ಜೆಕ್ಟ್ ದಲ್ಲಿ ಮಿನಿಮಮ್ 40 ಮಾರ್ಕ್ಸ್ ಸ್ಕೋರ್ ಮಾಡಬೇಕು, ಆವರೇಜ್ ತಗೊಂಡ್ರೆ 50% ಬರಬೇಕು. ಸಪೋಸ್ ಎಕ್ಸಾಂಪಲ್, ನೀವು ಫೈನಲ್ ದಲ್ಲಿ ಓನ್ಲಿ ಗ್ರೂಪ್ 1 ಎಕ್ಸಾಮ್ ಬರ್ದಿರಾ, 3 ಪೇಪರ್ಸ್, ಅದರಲ್ಲಿ ನಿಮ್ಗೆ ಸಬ್ಜೆಕ್ಟ್ ವೈಸ್ 40 ಇರಬೇಕು, ಟೋಟಲ್ ತಗೊಂಡ್ರೆ 3 ಪೇಪರ್ಸ್ ನೋಡಿದ್ರೆ 150 ಮಾರ್ಕ್ಸ್ ಬರಬೇಕು. ಗ್ರೂಪ್ ಎಕ್ಸಾಮ್ ಬರ್ದಿರಾ, ಅದರಲ್ಲಿ ಸಬ್ಜೆಕ್ಟ್ ವೈಸ್ 40 ಇರಬೇಕು, ಟೋಟಲ್ ನೋಡಿದ್ರೆ 150 ಮಾರ್ಕ್ಸ್ ಬರಬೇಕು. ಈ ತರ ನಾವು CA final complete ಆದ್ಮೇಲೆ ನಮಗೆ 2 ಆಪ್ಷನ್ಸ್ ಇರ್ತವೆ. ಒಂದು, ನೀವು practice as auditor own office start ಮಾಡಬಹುದು ಇಂಟ್ರೆಸ್ಟ್ ಇದ್ರೆ, ಅಥವಾ ನೀವು ಜಾಬ್ಗೂ ಹೋಗ್ಬೋದು. ಸೊ ಜಾಬ್ ಹೋದ್ರೆ ಎಷ್ಟು ಸಾಲರಿ ಕೊಡ್ತಾರೆ? As per recent campus placements, 2024 campus placements ನೋಡಿದ್ರೆ CAಗೆ ಇಂಡಿಯಾದಲ್ಲಿ ಹೈಯೆಸ್ಟ್ ಸ್ಯಾಲರಿ ಕೊಟ್ಟಿರೋದು 29 lakh rupees per annum. ಅಂದ್ರೆ ಒಂದು ವರ್ಷಕ್ಕೆ 29 ಲ್ಯಾಕ್ಸ್ ಕೊಟ್ಟಿದ್ದಾರೆ as a fresher, just pass ಆದ್ಮೇಲೆ, without any experience. And average salary ಬಂದು 30 ಲ್ಯಾಕ್ ರುಪೀಸ್ ಇದೆ ಒಂದು CAಗೆ ಇಂಡಿಯಾದಲ್ಲಿ ಪರ್ ಆನಮ್. ಸೊ ಇದು ರೀಸೆಂಟ್ 2024 ಕ್ಯಾಂಪಸ್ ಪ್ಲೇಸ್ಮೆಂಟ್ಸ್ ಅಲ್ಲಿ ಬಂದಿರೋ highest salary and average salary. So ಈ CA course ನ ಕಂಪ್ಲೀಟ್ ಮಾಡ್ಬೇಕಂದ್ರೆ PUC ಆದ್ಮೇಲೆ ಟೋಟಲ್ ನಿಮ್ಗೆ 4 ಇಯರ್ಸ್ ಆಗುತ್ತೆ.
ಫೌಂಡೇಶನ್ ಕಂಪ್ಲೀಟ್ ಮಾಡ್ಬೇಕಂದ್ರೆ ನಿಮಗೆ ಒಂದು 5 to 6 months preparation ಬೇಕು. ಸೆಕೆಂಡ್ ಲೆವೆಲ್ CA inter complete ಮಾಡ್ಬೇಕಂದ್ರೆ ನಿಮಗೆ ಒಂದು 9 ಮಂತ್ಸ್ ಪ್ರಿಪರೇಷನ್ ಬೇಕಾಗುತ್ತೆ. ಅಂಡ್ ಫೈನಲ್ಗೆ ಒಂದು 6 ಮಂತ್ಸ್ ಪ್ರಿಪರೇಷನ್ ಬೇಕಾಗುತ್ತೆ. ಅಂದ್ರೆ ಟೋಟಲ್ ಕೋರ್ಸ್ 4 ಇಯರ್ಸ್ ಆದ್ರೂ ಇದರಲ್ಲಿ ನಮ್ಗೆ ಸ್ಟಡಿ ಟೈಮ್, ನಾವು ಓದೋದು, ಸ್ಟಡಿ ಮಾಡೋದು, ಪ್ರಿಪೇರ್ ಆಗೋದು ಹಾರ್ಡ್ಲಿ ಒಂದು 20 ಮಂತ್ಸ್ ಇಂದ 24 ಮಂತ್ಸ್ ಇರುತ್ತೆ. ಹಾರ್ಡ್ಲಿ ಒಂದು 2 ಇಯರ್ಸ್ ನೀವು ಪ್ರಿಪೇರ್ ಆಗಬೇಕಾಗುತ್ತೆ ಟೋಟಲ್ ಆಲ್ 3 ಲೆವೆಲ್ಸ್ ತಗೊಂಡ್ರೆ. ಒಂದು 2 ಇಯರ್ಸ್ ಪ್ರಾಕ್ಟಿಕಲ್ ಟ್ರೈನಿಂಗ್. ಈ ತರ ನಾವು ಟೋಟಲ್ 4 ಇಯರ್ಸ್ ಅಲ್ಲಿ CA course complete ಮಾಡಬಹುದು ಆಫ್ಟರ್ PUC. ಅಂದ್ರೆ ನೀವು ಗ್ರಾಜುಯೇಷನ್ ಆದ್ಮೇಲೆ, ಡಿಗ್ರಿ ಆದ್ಮೇಲೆ, BCom, BB ಈ ತರ ಕೋರ್ಸ್ ಆದ್ಮೇಲೆ CA ಬಂದ್ರೆ ನಿಮಗೆ ಫೌಂಡೇಶನ್ ಅಪ್ಲೈ ಆಗಲ್ಲ, ಡೈರೆಕ್ಟ್ ನೀವು ಸೆಕೆಂಡ್ ಲೆವೆಲ್ಗೆ ಹೋಗ್ಬೋದು. ಸೊ ಇದು ಕೋರ್ಸ್ ಮಾಹಿತಿ. ಈ ಕೋರ್ಸ್ ಬಗ್ಗೆ detailed PDF, course subjects, levels ಎಲ್ಲ ನಿಮಗೆ ಡಿಸ್ಕ್ರಿಪ್ಷನ್ ಇರುತ್ತೆ, ನೋಡಬಹುದು. ಅಥವಾ ಇನ್ನ ಏನಾದ್ರೂ ನಿಮ್ ಕೋರ್ಸ್ ಬಗ್ಗೆ ಇನ್ಫಾರ್ಮೇಶನ್ ಬೇಕಾಗಿದ್ದೆ ತಿಳ್ಕೊಳ್ಬೇಕಂದ್ರೆ ಅಲ್ಲಿರೋ ಕಾಂಟ್ಯಾಕ್ಟ್ ನಂಬರ್ ಕಾಂಟ್ಯಾಕ್ಟ್ ಮಾಡ್ಬೋದು ಅಥವಾ ಆಫೀಸ್ ವಿಸಿಟ್ ಮಾಡ್ಬೋದು. Okay, thank you.